ರಾಜ್ಯದ ಹಾಸನದಿಂದ ನೆರೆಯ ತಮಿಳುನಾಡಿನ ತಿರುಚ್ಚಿಗೆ ತೆರಳುತ್ತಾ ಇದ್ದ ಕಾರೊಂದು ಪಲ್ಟಿಯಾದ ಘಟನೆ ಚಾಮರಾಜನಗರ ಜಿಲ್ಲೆಗೆ ಹೊಂದಿಕೊಂಡಿರುವ ತಮಿಳುನಾಡಿನ ದಿಂಬಂ ಘಾಟ್ನಲ್ಲಿ ಜರುಗಿದೆ. ಹಾಸನದಿಂದ ಆರು ಜನ ಕಾರಲ್ಲಿ ಚಾಮರಾಜನಗರ ಮೂಲಕ ತಮಿಳುನಾಡಿನ ತಿರುಚ್ಚವಿಗೆ ಪ್ರಯಾಣ ಬೆಳೆಸಿದ್ರು. ಕಾರು ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ತಮಿಳುನಾಡಿನ ದಿಂಬಂ ಘಾಟ್ನ ಮೊದಲ ಸುತ್ತಿನಲ್ಲಿ ಪಲ್ಟಿಯಾಗಿದೆ. ಕಾರು ಪಲ್ಟಿಯಾಗಿ ಕಂದಕಕ್ಕೆ ಉರುಳಿದ್ದು, ಅದೃಷ್ಟವಶಾತ್ ಕಾರಲ್ಲಿ ಇದ್ದವರಿಗೆ ಯಾವುದೇ ಪ್ರಾಣಾಪಾಯವಿಲ್ಲದೆ ಸಣ್ಣಪುಟ್ಟ ಗಾಯಗಳಿಂದ ಪಾರಾಗಿದ್ದಾರೆ. ಘಟನಾ ಸ್ಥಳಕ್ಕೆ ತಮಿಳುನಾಡಿನ ಪೊಲೀಸರು ಆಗಮಿಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.
ஏய் மாப்பிள, அவரையும் கூட்டிட்டு வா பத்திரமா. பின்னாடி நான் வண்டி பார்க்கிங்ல ஆஃப் பண்ணிருங்க. ஒண்ணு இல்ல, ஒண்ணு இல்ல, ஒண்ணு பத்து நிமிஷம். வேற என்ன? அண்ணா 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 அண்ணா, என்ன எத்தனை பேர் இருக்காங்க?
சுலாம் போ, அங்க போ, சுலாம் போ. ம்.